ಓಹೋ, ಏನ್ ಚೆನ್ನಕ, ಏನ್ ಮನೆ ಕಡಿಕೆ ಬರ್ತಿಲ್ವಲ್ಲವ? ಅಯ್ಯೋ, ನೀನು ಕೈ ಸಿಗೋಲೆ ಗ್ರಾಮ ಪಂಚಾಯತಿ ಮೆಂಬರು. ಅಯ್ಯಪ್ಪ, ಇದೇನ್ ಚೆನ್ನಕ ಹಿಂಗಂತ ಇದ್ದೀನಿ ನೀನು? ನಾನು ಯಾವ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾನು? ಇದೇನಕ್ಕ ಊರಲ್ಲೆಲ್ಲ ಮಾತಾಡ್ತಾವ್ರೆ, ಕಾಳಿ ವಿರೋಧವಾಗಿ ನಿಂತ್ಕೊತದೆ ಜಯಕ ಅಂತ. ಏನ್ ಗೊತ್ತಿಲ್ದೊಳಗೆ ಮಾತಾಡ್ತಾ ಇದೆಯಲ್ಲ? ಅಯ್ಯ ಹ್ಞೂ, ಸರಿ ಬಿಡು, ನೀನು ಚೆನ್ನಾಗಿ ಹೇಳ್ತಾ ಇದೀಯ. ನಮ್ಗೆ ಹಾಕ್ಬೇಕವ ಯಾವ ಮೆಂಬರು ಬೇಡ, ಯಾವುದು ಬೇಡ, ಸುಮ್ಕಿರಕ. ಅಯ್ಯೋ, ಅದೇನೋ ಅಂತಿದ್ರಂತೆ, ಒಟ್ಕಿಟ್ಟಿಲ್ಲ ಜುಟ್ಟು ಮಲ್ಗವು ಅನ್ನಂಗೆ. ನಮಗೆ ಹಾಕ್ಬೇಕವ ಎಲ್ಲವ. ದುಡ್ಡಿರೋರು ಆಡ್ತಾರೆ ಅಂದ್ಬಿಟ್ಟು ನಾವ್ ಆಡಕ್ಕದ ಚೆನ್ನಕ್ಕ ಹೇಳ್ತೀಯಲ್ಲ ನೀನು, ಅವೆಲ್ಲ ಯಾಕ್ ಬೇಕಕ್ಕ? ಅಕ್ಕ ಸುಮ್ನಿರು, ಜನಗಳೆಲ್ಲವ ಮಾತಾಡ್ಕೊಂಡಾರ ಕನಕ. ಕಾಳಿಯ ಬಿಟ್ರೆ ಈಗ ಮೆರಿತಾರದಲ್ದ ಇನ್ನೂ ಮೆರಿತಾಳೆ. ಯಾರು ಅರ್ಜಿ ಹಾಕಕ್ಕೆ ಇನ್ಯಾರು ಹಾಕಾರಕ್ಕ ಅವಳು ವಿರೋಧವಾಗಿ ಅರ್ಜಿ ಹಾಕಕ್ಕೆ ಯಾರು ದಕ್ಸತಿದ್ದು? ಯಾರು ಅರ್ಜಿ ಹಾಕಕ್ಕಿಲ್ಲ, ಅವಳೇ ಇವರ ವಿರೋಧವಾಗಿ ಆಯ್ಕೆ ಆಯ್ತಾಳೆ ಅಂತ ಮಾತಾಡ್ಕತ್ತ ಕುಂತವ್ರೆ. ಅದೇ ಕೋಸಿ ಕಾಸ್ನಾರು ಖರ್ಚು ಮಾಡ್ಲಿ, ನೀನು ನಿಂತ್ಕಕ್ಕ, ನೀನು ಅರ್ಜಿ ಹಾಕಕ್ಕ. ಅಯ್ಯೋ, ನಮ್ಮನ್ನೆಲ್ಲ ಯಾರು ಗೆಲ್ಸಾರು ಸುಮ್ನಿರಕ್ಕ, ಅದೇ ಹಾಕ್ಬೇಕು ಬೇಡ ಕನಕ. ಅದೇ ಕಂಗಂದಿಯ ನೀನು? ಸರಿ ಬಿಡು, ಸುಮ್ಮನೆ ನಿಂತ್ಕೋ. ಯಾಕೆ ಹಾಕಕ್ಕಿಲ್ವಾ? ನಿನ್ ಕಾಸನ್ನ ಕೊಡೋದು ಬೇಡ, ಜನಗಳು ನಿನ್ಗೆ ಹಾಕಿ ಹಾಕ್ತಾರೆ ಕನಕ. ಅವಳಂಗೆ ಉಚ್ಚಮಲಿ ಹಂಗೆ ಆಡ್ತಾ ಕುಂತವಳೆ, ಅವಳಿಗೆ ಯಾರು ಹಾಕೋರು ಓಟ ಹಾಕೋರು ನಿನ್ಗೆ ಹಾಕ್ತಾರೆ ಕತೆ. ನೀನು ಧೈರ್ಯವಾಗಿ ನಿಂತ್ಕೊ, ನೀನು ಗೆಲ್ತೀಯ ಕಣ. ಅಯ್ಯೋ ಅಕ್ಕ, ನಮಗೆ ಹಾಕ್ಬೇಕು ಸುಮ್ಮನಿರಕ್ಕ. ಅಯ್ಯೋ, ಆಮೇಲೆ ನಿಮ್ಮ ರಾಮಣ ಸುಮ್ಮನೆ ಆದದವ, ನಿಮ್ಮ ರಾಮಣ್ಣನ್ಗೆ ಹೇಳಾರ ಯಾರು? ನಾನು ಹೇಳ್ತೀನಿ ಕನಕ, ನಾನು ಹೇಳ್ತೀನಿ. ನೀನು ಸುಮ್ಮನೆ ಅರ್ಜಿ ಹಾಕೋದು ಕಲಿ ನೀನು. ಇನ್ನೊಂದು 4 ದಿವಸದ ಅರ್ಜಿ ಹಾಕಕ್ಕೆ ಹಾಕಕ್ಕ ನೀನು, ಅದೇನಾದದ ಹಾಗೆ ಬಿಡ್ಲಿ. ಅಯ್ಯೋ ಅಕ್ಕ, ಏನು ಮಾಡೋದಕ್ಕ, ನನಗೂ ಒಂದ್ಸತಿನಾರೇ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು ಅಂತ ಆಸೆ ಅದೇ. ಆದ್ರೆ ಏನು ಮಾಡೋದು, ಸೋತ್ ಕಿತ್ಬಿಟ್ಟನು ಅಂತ ಭಯ ಕನಕ. ಅವಳಾರೆ ಬೇಕಾದಂದು ದುಡ್ಡು ಕಾಸದೆ, ಅವಳ ಅಳಿಮೈನ್ ಕಿಡ್ನಿ ಮಾರ್ಬಿಟ್ಟು ದುಡ್ಡು ಮಡ್ಗವಳೆ. ನಾನು ಯಾವ ಕಿಡ್ನಿ ಮಾರಿದ್ದನವ? ನನ್ನ ಅಳಿಮಯ್ಯ ಕಿಡ್ನಿ ಮಾರಕ್ಕೆ ನನ್ನವನೇ ಕಿಡ್ನಿ ಕಿತ್ಬೇಕಾದ್ರೆ ಮಾರ್ಬಿಟ್ಟು ಬರೋ ಅಂತ ಅಳಿಮಯ್ಯನ ಬಂದವ್ ನನಗೆ. ಅಂಥದ್ರಲ್ಲಿ ನಾನು ಹೆಂಗೆ ಮಾಡೋಕ್ಕಾಗದು ಹೇಳು, ನೀನೇ ಹೇಳು ಚೆನ್ನಕ್ಕ. ನೀನು ಯಾವ ದುಡ್ಡು ಕೊಡಬೇಡ, ಕಾಸು ಕೊಡಬೇಡ, ಕೈ ಮುಖಂಬ ಸಾಕು, ಆ ಕಡೆಯಿಂದ ಬಾ, ತಲೆಗೆಡ್ಸ್ಕೊಬೇಡ ನೀನು. ನೀನು ಕೈ ಮುಖ ಬಕ್ಕ, ಅರ್ಜಿ ಹಾಕಕ್ಕ ಸಾಕು ನೀನು. ಅರ್ಜಿ ಹಾಕ್ಸ್ತಾನೆ ಇರುವಾಗ ಗೆದ್ಬಿಡ್ಲ ಅವಳು. ನನಗೆ ಹೇಳ್ತಿದ್ಯಲ್ಲ, ನೀನು ಯಾಕೆ ಅರ್ಜಿ ಚೆನ್ನಕ್ಕ? ನೀನು ಯಾಕು ನಿನ್ನೆ ನಿನ್ಸಲ ಗೆಲ್ಸ್ತೀವಿ ನಾವೆಲ್ಲ ನಿಂತ್ಕೊ ಓಡಾಡ್ಕೊಂಡು. ಅಯ್ಯೋ ಅಕ್ಕ ಮಾಡು, ನಿನಗಾರು ಹಾಕ್ತಾರೆ ಕನಕ ಓಟ, ನನಗೆ ಯಾರು ಹಾಕಾರು? ಇದೊಳ್ಳೆ ಸರಿ ಆಯ್ತು. ಬೇಡ ಬೇಡ ಕನಕ, ಬೇಡ ನನಗೆ ಬೇಡ ಕತೆ, ನೀನು ನಿಂತ್ಕಕ್ಕ. ಅಯ್ಯೋ ಚೆನ್ನಕ್ಕ, ನಾನೇನೋ ಆಸೆಗೆ ಉನಿ. ಅದೇ ಕನಕ, ನನಗೇನು ಇಲ್ಲ, ರಾಮಣ ಒಪ್ಕೊಂಡು ನಮ್ಮ ಕೆಂಪಿ ಅವರೆಲ್ಲ ಒಪ್ಕೋಬೇಕು ಕನಕ. ಬೋಯ್ತಾಳೆ ನಮ್ಮ ಕೆಂಪಿ, ನಿನಗೆ ಹಾಕ್ಬೇಕು ಸಾಯಂಕಾಲದಲ್ಲಿ ಸುಮ್ಮನೆ ಇರ್ದಾನೆ ಇವೆಲ್ಲ ಬೇಕಾ ಅಂತ. ಸದ್ಯಕ್ಕೆ ಫಸ್ಟು ನಿಮ್ಮ ರಾಮಣ ಒಂದು ಒಪ್ಕೊಂಡ್ರೆ ಬೇಕಾದ್ರೆ ಆಮೇಲೆ ಹೋಗಿ ನಾನು ಅಲ್ಲಿ ಒಪ್ಸ್ಬಿಟ್ಟು ಬರ್ತೀನಿ ಹೇಳ್ಬಿಟ್ಟು ನಮ್ಮ ಮಾದೇವ ನಮ್ಮ ಗೋವಿಂದವ್ರಿಗೆಲ್ಲ ಹೇಳ್ಬಿಡ್ತಕ್ಕ ನಾನು. ಹೇಳ್ದಾರ ಅದದ ಅವ್ರಿಗೆಲ್ಲ ಹೇಳ್ಬಿಟ್ಟು ಅರ್ಜಿ ಹಾಕ್ಬೇಕು ಹಾಕಿದ್ರುವೆ. ಅದಕ್ಕೆ ಮೊದಲು ರಾಮಣ ಏನನ್ನೋದು ಕೇಳ್ಕೋಬೇಕಲ್ಲ. ಸರಿ ಆಯ್ತು ನಡಿಯಕ್ಕ, ಅದೇನು ರಾಮಣ್ಣಗೆ ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಬಿಡು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಅಕ್ಕ, ನಮ್ಮ ಗಂಡು ಮಕ್ಳು ನಮ್ಮ ಸೊಸೆರು ಒಪ್ಪೇಡ್ದ ಒಪ್ಸಕ್ಕಾಯ್ತದ ಹಾಕಕ್ಕ ಅದೇ ಕಂಗಡಿ ನೀನು.
ಏ ಬೇಡ ಅಂತಾರೆ ಯಾಕೋ? ನಿಂತ್ಕೋ ಸುಮ್ಮನೆ ನೀನು. ನಿಂತ್ಕಕ ಕೆಲಸ ಪಲ್ಸ ಅವು ಇವು ಅಂತ ಮಾಡಿಸ್ಕೊಟ್ರೆ ದುಡ್ಡು ಕಾಸು ಮಾಡ್ಕೋಬೋದು ಕತೆ. ಅಯ್ಯೋ, ಗೆದ್ದ ಮೇಲೆ ಅವೆಲ್ಲವ ಗೆಲ್ಲ ಗಂಟೆ ಹೇಳು. ಕಾಸು ಖರ್ಚು ಮಾಡ್ದಾನೆ ಅದು ಸರ್ಬೋದಕ್ಕ. ಕಾಸು ಬೇಡ, ಏನು ಬೇಡ, ಅರ್ಜಿ ಹಾಕ್ಬಿಟ್ಟು ಕೈ ಮುಖ ಬ ಜನಕ್ಕೆ ಹಾಕ್ತಾರೆ. ತಲೆಗೆಡ್ಸ್ಕೊಬೇಡ ನೀನು, ಹಾಕ್ತಾರೆ ಕಂತೆ. ನೀನು ನಿಂತ್ಕಕ, ನೀನು ತಲೆಗೆಡ್ಸ್ಕೊಬೇಡ. ನಾವೆಲ್ಲ ಇರಕ್ಕಿಲ್ವಾ, ಓಡಾಡ್ಕೊಂಡು ಮಾಡೋಕ್ಕಾಯ್ತದೆ ಅಕ್ಕ. ನಾನು ಹೇಳೋಣ, ನಮ್ಮ ಹೋಟೆಲ್ದಲ್ಲಿ ನಮ್ಮನೆ, ನಮ್ಮ ಹೋಟೆಲ್ದಲ್ಲಿ ಹೆಚ್ಚು ಕಮ್ಮಿ ದೊಡ್ಡ ದೊಡ್ಡ ಹೋಟೆಲ್ ತಾನೆ ನಮ್ಮದು. ದೊಡ್ಡ ಹೋಟೆಲ್ ನಮ್ಮಲ್ಲೇ ಒಂದು 50-60 ಓಟ್ಕೊಳಬೇಕಾ ನಮ್ಮ ಹೋಟೆಲ್ದಲ್ಲಿ. ನಾನು ಹೇಳ್ಬಿಟ್ಟು ಹಾಕಿಸ್ತೀನಿ. ನಿಮ್ಮ ಹೋಟೆಲ್ದಲ್ಲಿ ಇಲ್ವಾ? ಇನ್ನೇನು ಯಾವುದೋ ಊರಿಂದ ಬಂದೊಳಗೆ ಅವಳಿಗಾಕಾರ ನಿನ್ಗಾಕಾರ. ಸುಮ್ಮನೆ ನೀನು ನಿಂತ್ಕೊ, ನೀನು ತಲೆಗೆಡ್ಸ್ಕೊಬೇಡ ಕನಕ, ನೀನು ನಿಂತ್ಕಕ ನೀನು. ಅದೇ ಕನಕ, ನನಗೂ ಆಸೆ ಇದೆ ಒಟ್ಟಿಗೆ ನಿಂತ್ಕೊಳ್ಳೋದಂತ. ಅವಳು ಮೆರೆಯೋದನ್ನ ನೋಡಕ್ಕೈತೆಲ್ಲ, ಅವಳನ್ನ ಹೆಂಗಾರು ಮಾಡಿ ಅವಳು ಸೊಕ್ಕ ಇಳಿಸ್ಬೇಕು ಅನ್ನೋದೇ ನನಗೂ ಆಸೆ ಅಕ್ಕ. ಆದರೆ ಏನು ಮಾಡೋದು, ರಾಮಣ್ಣ ಒಪ್ಬೇಕು, ನಮ್ಮ ಗಂಡು ಮಕ್ಳು ನಮ್ಮ ಸೊಸೆರು ಒಪ್ಬೇಕು ಅಕ್ಕ. ಆಮೇಲಿಂದ ನನ್ನ ಮಗಳು ಅಳಿಮೈ ಅವ್ರ ಮನೆಯವರೆಲ್ಲ ಒಪ್ಕೋಬೇಕು ಅಕ್ಕ. ಅದಕ್ಕೆ ಕನಕ ಇನ್ನೇನು ಇಲ್ಲ. ಈಗ ಸದ್ಯಕ್ಕೆ ರಾಮಣ್ಣ ಒಂದು ಒಪ್ಕೊಬಿಟ್ರೆ ಹಿಂಗೆ ಏನಾದ್ರು ಹೇಳ್ಬಿಟ್ಟು ನಾನು ನಿಂತ್ಕೊಳಕ್ಕೆ ಸರಿ ಆಯ್ತದೆ. ಈ ಮರೆ ಒಪ್ಕೋಬೇಕಲ್ಲ, ನಿನ್ಗೆ ಯಾಕಮ್ಮಿ ಓಟು ಅನ್ಕೊಂಡು ಉಗ್ಗಿಗ್ದನು ಅಂತ ಎದ್ರಕಾಯ್ತದೆ ಕನಕ ನಿಮ್ಮ ರಾಮಣ್ಣಂಗೆ ಹೇಳಕ್ಕೆ. ಅಯ್ಯೋ ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿದ್ ಮಾಡ್ತಾ ಇದೀನಿ ನೀನು. ತಲೆಗೆಡ್ಸ್ಕೊಬೇಡ ನೀನು, ನಿಂತ್ಕೊಳ್ಳೋದು ಕಲಿ ನೀನು. ನೀನ್ಯಾಕೆ ತಲೆಗೆಡ್ಸ್ಕೊಂಡು ನೀನು? ನಾನು ಹೇಳ್ತೀನಿ ಬಿಡಕ್ಕ ನಾನು, ನೀನು ಏನು ತಲೆಗೆಡ್ಸ್ಕೊಬೇಡ ನೀನು. ರಾಮಣ್ಣಂಗೆ ಹೇಳಕ್ಕಾಯ್ತದೆ, ಹೇಳಕ್ಕಾಯ್ತದೆ ಬಿಡು. ಆಯಿತು ಕನಕ, ನೋಡದ ಹಣೆ ಬರ್ದಲ್ಲಿ ಬರ್ದಿದ್ರೆ ಯಾರಿಂತ ತಪ್ಸಕ್ಕದದು. ಏನೋ ನಿನ್ನ ಬಾಯ್ಗೊಂಡಲ್ಲಿಂದ ಆಗಲಿ, ಅದೊಂದು ಆಗ್ಬಿಡ್ಲಿ. ಏನು ನಿಂತ್ಕೊತಿದ್ದಿಲ್ಲ ಅಕ್ಕ, ನನಗೆ ಯಾಕೆ ಬೇಕಾಗಿತ್ತು? ಅವಳು ಮೆರ್ದಾಟ ಜಾಸ್ತಿ ಆಗೋಗದೆ ಕಾಳಿದು. ಅಲ್ಲ ಕನಕ, ಮನ್ಸೂನ್ಗೆ ದುರಂಕಾರ ಬರ್ತದೆ ಅಂತ ಇಷ್ಟ್ರು ಮಟ್ಕೊ ಬಂದಾರ. ಬೆಂಗಳೂರಿಂದ ಮನೆ ತರಿಸಿದಾಳಂತೆ ಕನಕ. ಅವ್ವ, ನಮ್ಮ ಮನೆ ಮೇಲೆ ಇದೇನು ಮನೆ ಬರ್ತದಲ್ಲ ಅಂತ ನೋಡ್ತೀನಿ. ಅವಳು ಮನೆ ಬಂದು ಚಾಕ್ಕೊಂಡು ಕುಣ್ಸಿದ್ರು ಕನಕ. ಅವತ್ತು ಮನೆ ಉಂಟಿಸ್ತಿದ್ರಲ್ಲ, ನಾನು ಮನೆ ಉಂಟಿಸ್ತವ್ರೆ ತಡು, ಎಲ್ಲ ಮನೆಗೇನೆ ಕಟ್ಸೋಳೇನೋ ಅಂದರೆ ಮಾರನೆಗೆ ಮನೆ ತಂದು ಕುಣ್ಸುದ್ಲಲ್ಲಕ್ಕ. ಕಾಸಿದ್ರೆ ಯಪ್ಪ ಪ್ರಪಂಚನೇ ಕೊಂಡ್ಕೋಬೋದು ಅನ್ನೋದು ಇದ್ಕೆ ಕನಕ. ಮಾತ್ರ ಮನೆನೇ ತಂದು ಕುಣ್ಸ್ಕೊಂಡ್ಲಲ್ಲ, ಅದೇನು ಅವಳಿಗೆ ಲಾಟ್ರಿ ಹೊಡಿತಾ ಕುಂತವಲಕ್ಕ ನೋಡು. ಅಯ್ಯೋ ಅಯ್ಯೋ, ಅದೇನೋ ಅನ್ನಕ್ಕಿಲ್ವಾ, ಅದೃಷ್ಟ ಬೇಡ್ಬೇಕ. ಅವತ್ತು ನಾಳೆ ಅವಳು ಚಿನ್ನ ಸಿಕ್ತಲ್ಲ, ಅದು ನಾಳೆಗೆ ನಂಗೆ ಅವರು ಅಲ್ದಲೇ ಶುಂಠಿ ಕೆಲ್ಸಕ್ಕೆ ಹೋಗಿದ್ದೆ ನಾನು. ನೋಡು, ನಮಗೆ ಸಿಗಕ್ಕಾಯ್ತಿತ್ತಿಲ್ವಾ? ಅಯ್ಯೋ ಸುಮ್ಕಿರಂಗೆ, ನಮ್ಮ ಅದೃಷ್ಟ ಬೇಡವ ಎಲ್ಲಕ್ಕೂ. ಮೆರಿತಾ ಕುಂತವಳೆ, ಏನು ಹೊಸಿ ಮೆರೆದಾಟುವಕ ನೆಲದಲ್ಲಿ ಕಾಲ ಮುಳುಗ್ನೆ ಒಳ್ಳು ಕನಕ. ಹೊಸ್ಲು ಗಂಟ್ಲು ಕಾರ್ ನಿಂತ್ಕೋಬೇಕು, ಆಗ ಹತ್ತು ಬತ್ತಾಳೆ. ಯಾವ ಯಾವ ಥರ ಸೋಕಿ ಬಂದದೆ ಗೊತ್ತಕ್ಕ, ಹೆಂಗಾರು ಮಾಡಿ ಸೋಲ್ಸ್ಬೇಕು ಕನಕ ಅವಳ. ಅವಳು ಮೆರೆದಾಟ ನೋಡಕೈತಿಲ್ಲ. ಅದೊಂದಕ್ಕೆ ಅರ್ಜಿ ಹಾಕಕ್ಕೆ ಒಪ್ಕೊಂಡಿದ್ದು ನಾನು, ಇಲ್ಲಾಂದ್ರೆ ನಾನು ಒಪ್ತೇನೆ ಐತಿತ್ತಿಲ್ಲ. ಅವಳು ಮೆರ್ದಾಟ ನೋಡಕ್ಕಾಯ್ತಿಲ್ಲ ನಮಗೂ ಕನಕ. ಆದ್ರೂ ಬೇಕಾ ಏನೇ ಸಿರಿ ಸಂಪತ್ತು ಬಂದ್ರು ಆ ಹೂಗೆ ಬೊಯ್ಯೋದು ಬಿಡ್ನಿವಲ್ಲಕ್ಕ ಅವಳು. ಆ ಹೂಗ ಅಷ್ಟೊಂದು ಬೊಯ್ತಾಳೆ. ಇಲ್ಲ ಹೋದಾಗ ಸಾರು ಕೊಡು, ಹತ್ತು ಕೊಡು, ಇತ್ತು ಕೊಡು ಅನ್ಕೊ ಬತ್ತಿದ್ಲು. ಇದ್ದಾಗ ಈ ಥರ ಬುದ್ಧಿ ಕಲ್ತವಳಲ್ಲ ಇವಳು.
ಹಿಂಗಕ್ಕ ಬುದ್ಧಿ ಕಲಿಯೋದು? ಇದ್ದಾಗ ಒಂಥರ, ಇಲ್ಲೋದಾಗ ಒಂಥರ ನಾಟಕ ಆಡ್ತಾಳಲ್ಲ ಇವಳು. ಆಡ್ಲಿ ಆಡ್ಲಿ, ಅದು ಎಷ್ಟು ದಿಸ್ಕಂಟ್ ನಾಟಕ ಆಡೋಳ ಆಡ್ಲಿ. ಒಟ್ಟಿಗೆ ರಾಮಣ್ಣ ಒಂದು ಒಪ್ಕೊಂಡ್ರಕ್ಕ ನಂದು ಏನು ಇಲ್ಲ ಕನಕ, ನಿಂತ್ಕೊತೀನಿ. ಎಲ್ರು ಹಂಗಂತ ಕುಂತಾರೆ ಕನಕ. ನನಗೂ ಸುಮಾರು ಜನ ಜಯಕ ನಿಂತ್ಕೊ ನಿಂತ್ಕೊ ನಿಂತ್ಕೊ, ನಿನ್ ಗೆಲ್ಲಿಸ್ತೀವಿ, ಮೆರಿತ ಕುಂತಾಳೆ ಅವಳು, ಸೋಲ್ಸದ ಹೆಂಗಾರ ಮಾಡಿ ನಿಂತ್ಕಕ ಅಂತವ್ರೆ. ಅದಕ್ಕೆ ತಾನೇ ನಾನು ಹೇಳ್ತಾ ಇರೋದು, ನಿಂತ್ಕೊಳ್ಳಿ ಅಂತ. ನನಗೂ ಎಷ್ಟೋ ಜನ ಹೇಳಿದ್ರು, ಜಯಕ್ಕನು ನಿನ್ನ ಫ್ರೆಂಡ್ ಅಲ್ವಾ, ನಿನ್ಸು ಹೇಳ್ಬಿಟ್ಟು ಇನ್ನು ಇವಳನ್ನ ಮೆರೆ ಆಟ ನೋಡಕ್ಕಾಗ್ತದ, ಚುನಾವಣೆಯಲ್ಲಿ ಗೆದ್ದು ಬಿಟ್ರಂತೂ ಒಸಿ ಆಡಳ, ಈಗಲೇ ಹಿಡಿಯೋಕಾಯ್ತಲ್ಲ, ಇನ್ನಂತೂ ಹಿಡಿಯೋಕೆ ಆಯ್ಕಿಲ್ಲ, ಹಂಗಾಡ್ತಾಳೆ. ಅದಕ್ಕೆ ಹೇಳ್ಬಿಟ್ಟು ನಿನ್ಸಕ ಅಂತ ನನಗೆ ಎಷ್ಟೋ ಜನ ಹೇಳಾರೆ ಕನಕ. ಅದಕ್ಕೆ ನಾನು ಹೇಳ್ತಾ ಇರೋದು ನಿನಗೆ, ಕೆಲಸ ಜವಾಬ್ದಾರಿ ನಮ್ದು ಅಂತಾನು ಹೇಳೋರೆ. ತಲೆಗೆಡ್ಸ್ಕೊಬೇಡ ನೀನು, ಜನಗಳೆಲ್ಲ ನಮ್ಮ ಕಡೆ ಬೆಂಬಲವಾಗವ್ರೆ ಕತೆ, ನಿಂತ್ಕೊ ನೀನು, ಅರ್ಜಿ ಹಾಕೋದ್ ಕಲಿ ನೀನು. ಸರಿ ಬಕ್ಕ, ಮತ್ತೆ ರಾಮಣ್ಣ ಹೊಲ್ತವದೇ, ರಾಮಣ್ಣನ್ಗೆ ಅಲ್ಲೇ ಹೇಳಿವೆ ಬಾ, ಹೊಲ್ತಕ್ ಹೋಗದೆ. ಸುಮ್ಮನೆ ಇಲ್ಲಿ ಹಚ್ಚಾಡೋದು ಕಿರ್ಚಾಡೋದು ಮಾಡ್ತಾನೆ, ಅಕ್ಕಪಕ್ಕ ಕೇಳಿಸ್ಕೊಂಡು ನಗಿತಾರೆ. ಅದಕ್ಕೆ ಹೊಲ್ತಕ್ಕೆ ಹೊಂಟೋಗ್ಬಿಟ್ರೆ ಸರಿ ಆಯ್ತದೆ, ಅಲ್ಲೇ ಕುಣ್ಸ್ಕೊಂಡು ಹೇಳ್ಬೋದಲ್ವಾ? ಸರಿ ನಡಿಯಕ್ಕ, ಆಯ್ತು, ಹೇಳ್ತೀನಂತೆ. ಅದಕ್ಕೇನಂತೆ ಹೇಳಕ್ಕೇನು, ಹೇಳ್ತೀನಿ ನಡಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ಹೆಂಗೋ ದೇವ್ರದಿಂದ ನಿಂತ್ಕೊಂಡು ನಿಂತು ಗೆದ್ದುಬಿಟ್ರೆ ನಮಗೆಲ್ಲ ಭಾಳ ಖುಷಿ ಕನಕ. ಅವಳು ಸೋತಿ ಸುಣ್ಣಾಗಿ ಅವಳ ಮಕ ನೋಡ್ಬೇಕು, ಆಗ ಸಂತೋಷ ಆಗೋದು. ಏನಕ್ಕ ತಿರ್ಕಿ ಹಂಗೆ ನನ್ನೇ ಕೆಲಸ ಕರಿತಾಳಲ್ಲಕ್ಕ, 20,000 ಸಂಬಳ ಕೊಡ್ತೀನಿ ಬಾ, ಬೆಳಿಕೊಂಡು ತೊಳ್ಕೊಂಡು ಇರುವಂತಾಳಲ್ಲ. ತಿರ್ಕೆ ಮುಂಡೆ ಉಪೇಸ್ರ ಕರ್ಕ ನಮ್ಮ ಮನೆಗೆ ಬರ್ತಿದ್ಲು, ಸಾರು ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಹೆಸ್ರು ನಮ್ಮ ಮನೆಗೆ ಬರ್ತಿದ್ಲು, ಇಟ್ಟು ಇಟ್ಕೊಂಡು ಸಾರು ನಮ್ಮ ಮನೆಗೆ ಬರ್ತಿದ್ಲು. ಅವೆಲ್ಲ ಮರ್ತೋಯ್ತಕ್ಕ, ಮರ್ತೋಯ್ತಾ? ಓಲಿ ಚೇಪ ಪತ್ತಾಗಿ ಅನ್ಕೊಂಡು ನಾವು ಹೊಟ್ಟೆ ಉರ್ಕೊಂಡು ಹೊಟ್ಟೆ ಉರ್ಕೊಂಡು ಇಷ್ಟೆಲ್ಲ ಮಾಡಿದ್ರೆ ನೋಡಿ ನಮಗೆ ಯಾವ ಥರ ತೋರಿಸ್ತಾಳೆ ಅವಳು ಬುದ್ಧಿ ಅಂತ. ಆದ್ರಿಂದ ನಾನು ಕೋಪತ್ಬಿಟ್ಟು ನೀನು ನಿನ್ಸ್ಬೇಕು ಅನ್ಕೊಂಡಿರೋದು ನಾನು. ಸರಿ ಕನಕ, ಆಯಿತು, ನೋಡೋದ ಬಾ ರಾಮಣ್ಣಂಗಂಗ ಅನ್ನುವೆ, ನೋಡೋದ ಏನಂದದು ಅಂತ. ನಾನುವೇ ಒಂದ್ಸತಿ ಗೆದ್ದು ಬಿಡ್ತೀನಿ ತಗೆ. ಅಯ್ಯೋ, ನಾನುವೇ ಭಾಳ ದಿವಸದಿಂದ ಆಸೆ ಇತ್ತು ಅಕ್ಕ. ಅಯ್ಯೋ, ನಮ್ಮಂಥವ್ರಿಗೆ ಯಾಕೆ ಯಾಕೆ ಅನ್ಕೊಂಡು ಸುಮ್ಮನಿದ್ದೆ. ಈಗ ತಗೆ ಒಂದು ಅವಕಾಶ ಎಲ್ಲರೂ ಹೇಳ್ತಾವ್ರೆ ಗೆಲ್ಸ್ಕೊಡ್ತೀನಿ ಅಂತ. ಬಾ, ನಿಂತ್ಕೊಂಡೆ ಬಿಡಕ್ಕಾಯ್ತದೆ. ಸರಿ ಸರಿ, ಬಕ್ಕ ಬಾ, ಹೋಗದ ಹೊಲ್ತಕ್ಕೆ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.